ಅಯ್ಯೋ ಮುರಿತಾ ಮುರಿತಾ ನನ್ನ ಕೈ.
ಅಯ್ಯೋ ಮುರಿತು, ನನ್ನ ಕಾಲು ಮುರಿತು.
ಹತ್ತಿಯಲ್ಲ, ಏನ್ ನಿನ್ ಕೈ
ಆ ನಿನ್ ಕೈ ಮುರಿತ ತಾಯಿ ನೋಡೋಣ. ಏ ಹುಡ್ಗಿ, ಏನು ಆಗ್ಲೇ ಇಲ್ಲ, ಸುಳ್ಳು ಹೇಳ್ತೀಯನ ಹುಡ್ಗಿ?
ಏನ್ ನಾಟಕ ಮಾಡ್ತೀರಂತಾನಲ್ಲ ಇವನು, ಏನ್ ಬಡಿಸಿದ್ನೋ ಏನೋ ಹಾಳಾದನು, ಕೈಯ ಎತ್ತಾಕೆ ಒಂದು ಕುಂತವ್ರು ನೀವು ನೋಡಿರಲ್ಲ, ಹೇಳ್ರಪ್ಪ ಈ ಕುರುಡನಿಗೆ.
ನಾನ್ ಯಾಕೆ ಕುರುಡನಾಗ್ಲಿ? ಆ ದಾರಿಯಾಗ ನಾ ಬರಕತ್ತಿದ್ದೆ, ರಾಂಗ್ ಸೈಡ್ನಾಗ ನೀ ಬಂದು ನನ್ನ ಕೈ ನನ್ ಮೇಲೆ ಬರ್ತೀಯನ ಹುಡ್ಗಿ?
ಹೌದೌದು, ಸುರಸುಂದರಾಂಗ ಎದುರು ಬಂದ್ ಸುರಸುಂದರಾಂಗ ಎದುರು ಬಂದ್ ನಾನಾ ಡಿಕ್ಕಿ ಹೊಡೆದೆ ನೋಡು. ಏ ಕೈ ಬಾಳ ನೋವಾಗತ್ತೈತೋ, ಏನಾರ ಮಾಡಿ ಸರಿ ಮಾಡು.
ನೋಡು, ನಿನ್ನ ಕೈ ಹೆಂಗ್ ನಿಂಗ್ ನೋವಾಕತ್ತೈತು, ನನ್ನ ಕಾಲು ನಂಗ ಹಂಗ ನೋವಾಕತ್ತೈತಿ. ಒಂದ್ ಕೆಲ್ಸ ಮಾಡು, ನಿನ್ನ ಕೈ ನೀ ಸರಿ ಮಾಡ್ಕೋ, ನನ್ನ ಕಾಲ್ ನಾ ಸರಿ ಮಾಡ್ಕೋತೀನಿ.
ನೋಡು, ಗುದ್ದಾಮಟ ಗುದ್ದಿ ಈ ತರ ಬ್ಯಾನಿ ಧರಿಸಿ ನಡ್ ನಡುಕ ಬಿಟ್ಟು ಹೋದ್ರ ಅಂದ್ರ ಆ ದೇವ್ರು ಮೆಚ್ಚಂಗಿಲ್ಲ ನೋಡ್ ಮತ್ತ.
ನಿಂಗಷ್ಟೇ ಬ್ಯಾನಿ ಆಗೈತೆ ಅಂತ ತಿಳಿದಿಯೇನ? ನಿನ್ನಾಕಿ ದುಪ್ಪಟ್ಟು ತ್ರಾಸಾಗೈತಿ ನನ್ಗ, ನಾ ಹೋಗ್ಬೇಕು ಬಿಡದಾರೆ.
ಏ ನಿನ್ನ ನೋಡ್ರಪ್ಪ, ಗುದ್ದಾಮಟ ಗುದ್ದಿ ನಡ್ ನಡುಕ ಬಿಟ್ಟು ಹೊಂಟಾನ. ಇದ್ಕ ನೀವ ನ್ಯಾಯ ಹೇಳ್ರಿ. ನೋಡು, ಕುಂತಿದ್ದಲ್ಲ ಎದ್ ಬಂದು ಹೋದ್ರೊಳಗ ನನ್ ಕಡೆ ಡಾಕ್ಟರ್ ಕೈ ತೋರಿಸ್ತೀನಿ ಅಪ್ಪ, ಇಲ್ಲ ಅಂದ್ರ
ಇದು ಒಳ್ಳೆ ಫಜೀತಿ ಆಯ್ತಲ್ರಿ. ಏನಾರು ಮಾಡಿ ಒಂದ್ ದಾರಿ ಹುಡುಕ್ಬೇಕು, ಇಲ್ಲಾಂದ್ರೆ ಯಾವನ್ ಧರ್ಮದ ತಿಂದಾರ್ರಿ.
ಹ್ಮ್ ಏನ್ ವಿಚಾರ ಮಾಡ್ತಿ ಯವ್ವ? ಸುಮ್ನೆ ನಿಂತಾನಲ್ಲ ಯವ್ವ.
ಅಳಬೇಡ ರುಕ್ಕು, ತಡಿ ತಡಿ, ಅಳಬೇಡ. ನೋಡು, ನಿಂಗ ಕೈ ಸರಿ ಮಾಡ್ತೇನ, ಆದ್ರ ಡಾಕ್ಟರ್ ಹತ್ರ ಅಲ್ಲ. ನಮ್ಮ ಕಟ್ಟಿನ ಮೇಲೆ ಅಜ್ಜ ಇದ್ದ, ಮಳವಳ್ಳಿ ಸುಬ್ಬಜ್ಜ ಇದ್ದ, ಯಲವಳ್ಳಿ ದೇವರಜ್ಜ ಇದ್ದ. ಅವ್ರು ಯಾರು ಬೇಡ ಅಂದ್ರ ನಂಗ್ ಗೊತ್ತಿರೋ ವ್ಯಕ್ತಿ ಇದ್ದ, ಅವನ ಹತ್ರ ಕರ್ಕೊಂಡು ಹೋಗ್ತೇನ.
ಅಲ್ಲ, ಯಾವ ಅಜ್ಜನ ಹತ್ರ ಬೇಕಾದ್ರೂ ತೋರ್ಸು, ಸುಬ್ಬ ಜನ ಹತ್ರನ ರಾಮ ಜನ ತೋರ್ಸ್ತೀಯೋ ಗೊತ್ತಿಲ್ಲ, ಒಟ್ಟ ನನ್ ಕೈ ಸರಿ ಆಗ್ಬೇಕು ನೋಡು.
ಆತ್ ಬಿಡ್ಲೆ ರುಕ್ಕು.
ನೋಡ್ರಿ ನಮ್ ಸುಬ್ಬಜ್ಜ ಬಂದ.
ಏನ್ ಬಿರು ಬಿಸಿಲು ಅಂತೀನಿ. ಆ, ಆದ್ರೆ ಬಿಸಿಲು ಮಳೆಗಾಲ ಯಾವುದು, ಚಳಿಗಾಲ ಯಾವುದು ಒಂದು ತಿಳಿಯೋದಿಲ್ರಿ ಅಪ್ಪರ.
ಎಲ್ಲ ಇವನ ತಿಪ್ಪಿ ನಿನ್ ಕಡೆಗ ಬರಕತ್ತಿದ್ದೆ ಅಂದಂಗ ನೀನೇ ಬಂದ ನೋಡ.
ಲೇ ಲೇ ತಮ್ಮ, ನನ್ನ ಹೆಸರು ತಿಪ್ಪಿ ಅಲ್ಲಲೇ, ಪೂರ್ತಿ ಹೆಸರು ತಿಪ್ಪೇಶಿ ಅಂತಲೇ ಮಗನ.
ತಪ್ಪು ತಿಳಿಬ್ಯಾಡ್ಲೆ ತಿಪ್ಪಿ.
ಏನೇ ಏನಂದಲೇ?
ಥೂ ಅವನವನ ಅದ ನೋಡು, ಮರು ಜಾಸ್ತಿಲೇ ತಿಪ್ಪೇಸಿ.
ನಿನ್ನ ಚಾಳಿ ಬಿಡವಲ್ದು ಬಿಡು.
ಯವ್ವಾ ಹೋತು ನಂದು.
ಅಲ್ಲ, ಇವಳೇನು ಹೋತು ನಂದು ಹೋತು ಹೋತು ಅಂತ ಹೇಳಕತ್ತಾಳ. ಏನೇ ಮಾಡ್ದೆ ಗೋಪಿ ಇವಳಗ?
ನಾ ಏನು ಮಾಡ್ಲಿಲ್ಲ ತಿಪ್ಪೇಸಿ, ನಾ ಹಿಂಗಾ ಬರಕತ್ತಿದ್ದೆ, ಅವಳು ಹಂಗ ಬರಕತ್ತಿದ್ಲು. ಇಬ್ರಿಗೂ ಡಿಕ್ಕಿ ಹೊಡೆದ ಅಷ್ಟ ವಕ್ರ ಆಗಳ ನೋಡು.
ಏ ತಿಪ್ಪೇಸಿ, ನಾನೇ ಡಿಕ್ಕಿ ಹೊಡೆದ್ ನಿಂಗೆ?
ನಾನಾ ನಾನಾ ತಿಪ್ಪೇಸಿ, ನಾನಾ ಕೈ ಬಾಳ ನೋತೈತಿ ಅಂತಾಳೆ. ಏನಾರ ಮಾಡು, ಸರಿ ಮಾಡು.
ಆತು ಆತು ತಡಿಲೇ ನೋಡಕತ್ತೀನಿ. ಅಲ್ಲಲೇ ಗೋಪಿ, ಕೈ ಕೆಂಪಾಗೈತಿ. ಹ? ಏನ್ ಮಾಡಿದ್ಲೆ? ಯಾವ್ದ್ರಿಂದ ಗೊತ್ತಿದ್ಲೆ ಈಕೆ?
ಗುದ್ದಿದ ಬೆಳಕ ಕೆಂಪಾಗ್ದಂಗ ಬೆಳ್ಳಗಾಗತ್ತೇನೋ ತಿಪ್ಪೇಸಿ?
ನಾ ಏನು ಮಾಡ್ಲಿಲ್ಲ, ನಾ ಏನು ಮಾಡ್ಲಿಲ್ಲ. ಅದಕ್ಕ ಕಾವದಾಗೈತಿ ಕಾವ.
ಅಲ್ಲ, ಈ ನಡು ಬೀದಿಯಾಗ ಕಾವದಿಂದ ಗೊತ್ತಿದ್ಲೆ ಮಗನೇ?
ಏ ಆ ಕಾವಲ್ಲೇ ಸುತ್ತಕಿ ಕಾವು, ಸುತ್ತಕಿ.
ಅಯ್ಯೋ, ಯಾವ ಕಾವರ ಬಿಡ್ಲಿ, ನಿಮ್ದು ನಿಮ್ಗ, ನಂದು ನಂಗ. ಬೇಗ ನೋಡು ತಿಪ್ಪೇಸಿ, ಬಹಳ ನೋವಾಗತ್ತೈತಿ.
ನೋಡ್ತೀನಿ ನೋಡ್ತೀನಿ ತಗ.
ಅಯ್ಯೋ ಹೋತು.
ಅಲ್ಲ,
ನಿಧಾನ ತಿಕ್ಕಲೆ ತಿಪ್ಪಿ, ಹುಡುಗಿ ಬಾಳ ತ್ರಾಸ ಆಗ್ತೈತಿ ಅಂತಾಳ.
ಅಲ್ಲಲೇ ಗೋಪಿ, ನಿಧಾನ ತಿಕ್ಕಿದ್ರ ಕೈ ಸರಿಯಾಗವಲ್ದು. ಇದು ಗಟ್ಟಿನ ತಿಕ್ಬೇಕ. ಹಾ, ಇದು ಬಾವು ಸರಿಯಾಗ್ಬೇಕಂದ್ರ ಗಟ್ಟಿನ ತಿಕ್ಬೇಕಂತೀನಿ. ಹ?
ತಿಕ್ಕು ತಿಪ್ಪೇಸಿ, ಬಿಡ್ಬೇಡ. ಒತ್ತಿ ಆದ್ರೂ ತಿಕ್ಕು, ಒಟ್ ನಿಧಾನಕ್ಕಾದ್ರೂ ತಿಕ್ಕು, ಒಟ್ಟ ನನ್ ಕೈ ಆರಾಮಾಗ್ಬೇಕು ನೋಡು.
ನನ್ನ ಜೀವನದಾಗ ಬಾಳೊತ್ತು ತಿಕ್ಕಿದಂದ್ರ ಈಕಿಗೆ ನೋಡ ಗೋಪಿ. ಆದ್ರ ಕೈ ಸರಿಯಾಗ್ಬೇಕಂದ್ರ ಆ ಕೈ ನೀ ಹಿಡಿ,
ಹಾ ಹೇಳ್ಕಂಡ ಮತ್ತೇನ.
ಸ್ವಲ್ಪ ಅಲ್ಲಾಡ್ಸ್ದಾಗ ಮಾಡು, ಸರಿ ಹೋಗ್ತೈತ.
ಮತ್ತೆ ನಾನ್ ಹೇಳ್ತೀನಿ ಕೇಳ, ಸ್ವಲ್ಪ ಹಾಡಿ ಕುಣಿಬೇಕನ್ಸ್ತೈತಲ್ಲ.
ಹಾ, ಹಾಡು ಹಾಗಾರ ಪದನ.